ಹಿಂದೂಗಳ ಒಂದು ಮೂಲಭೂತ ಹಕ್ಕುಗಳಿಗೆ ಚ್ಯುತಿ ಬಂದಿದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು ಅಂದರು, ಆದರೆ ಇಲ್ಲಿನ ಬಹುಸಂಖ್ಯಾತರಿಗೆ ಸ್ವಾತಂತ್ರ್ಯ ಬಂದಿಲ್ಲ, ಇಲ್ಲಿನ ಅಲ್ಪಸಂಖ್ಯಾತರಿಗೆ ಅತಿ ಸ್ವಾತಂತ್ರ್ಯ ಬಂದಿದೆ. ನೂರ ತೊಂಬತ್ತೇಳು ದೇಶದಲ್ಲಿ ಭಾರತದಲ್ಲಿ ಮಾತ್ರ ನಾವು ಆಚರಿಸ್ಬೋದು. ಈ ದೇಶದಲ್ಲೂ ಹಕ್ಕಿಲ್ಲ ಅಂದ್ರೆ ಹಿಂದೂಗಳೆಲ್ಲ ಹೋಗ್ಬೇಕಾಗುತ್ತೆ? ಪಾಕಿಸ್ತಾನದಲ್ಲಿ ಮಾಡೋಕ್ಕಾಗತ್ತಾ? ಬಾಂಗ್ಲಾದೇಶದಲ್ಲಿ ಮಾಡ್ಲಿಕ್ಕಾಗತ್ತಾ? ಗಣಪತಿ ಮೆರವಣಿಗೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ದೇವಸ್ಥಾನ ಇರಲಿ, ಚರ್ಚ್ ಇರಲಿ, ಮಸೀದಿ ಇರಲಿ. ಅದಕ್ಕೆ ನಮ್ಮ ಸರ್ಕಾರಗಳೇ ಅಡ್ಡಿ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ದುರದೃಷ್ಟಕರ. ನಾವು ಹೆಚ್ಚು ಹೇಳೋಕಾದ್ರೆ ಮಸೀದಿ ಮುಂದೆ ಬರಲೇಬೇಡಿ ಅಂತಾರೆ. ಅಂದ್ರೆ ಮಸೀದಿ ಇರ್ತಕ್ಕಂಥ ಸ್ಥಳ ಭಾರತದಲ್ಲೇ ಇಲ್ಲ ಅನ್ನೋ ಥರ. ಇದೇ ನಾವು ಸ್ವತಂತ್ರ ಭಾರತದಲ್ಲಿ ಇದೀವಾ ಇಲ್ಲ ಯಾವ್ದು ನಾವು ಯಾವ ಕಾನೂನಲ್ಲಿ ಇದೀವಿ ಅಂತ ನಮ್ಗೆ ಆಶ್ಚರ್ಯ ಆಗುತ್ತೆ. ಎಲ್ಲಿ ಹಿಂದೂಗಳು ಬಹುಸಂಖ್ಯಾತರಾಗಿದ್ದಾರೆ ಅಲ್ಲಿ ಅಲ್ಪಸಂಖ್ಯಾತರು ಆನಂದವಾಗಿರ್ತಾರೆ. ಎಲ್ಲಿ ಅಲ್ಪಸಂಖ್ಯಾತರ ಸಂಖ್ಯೆ ಒಂದು ಹತ್ತು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಬಂತು, ಅಲ್ಲಿ ಇರೋ ಎಪ್ಪತ್ತು ಪರ್ಸೆಂಟ್ ಹಿಂದೂಗಳು ಬದುಕಕ್ಕಾಗಲ್ಲ.
ಗಣಪತಿ ವಿಸರ್ಜನೆ ವೇಳೆ ಮದ್ದೂರಿನಲ್ಲಿ ನಡೆದಂತಹ ಕಲ್ಲು ತೂರಾಟಕ್ಕೆ ಸಂಬಂಧಪಟ್ಟಾಗೆ ಇವತ್ತು ಕಂಪ್ಲೀಟ್ ಆಗಿ ಮದ್ದೂರು ಸ್ತಬ್ಧವಾಗಿರುವಂಥದ್ದು, ಅಂದ್ರೆ ನಿಷೇಧಾಜ್ಞೆಯನ್ನ ಹೇರಿರುವಂಥದ್ದು. ಅಂದ್ರೆ ಮುಖ್ಯವಾಗಿ ಮದ್ದೂರಿನಲ್ಲಿ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಯಾಕೆ ಈ ರೀತಿಯಾದ ಕಲ್ಲು ತೂರಾಟ ಆಯಿತು ಅನ್ನೋ ವಿಚಾರ ಈಗ ಸದ್ಯ ಮುನ್ನೆಲೆಗೆ ಬಂದಿರುವಂಥದ್ದು. ಹಿಂದೂ ಕಾರ್ಯಕರ್ತರು ಈಗ ರೊಚ್ಚಿಗೆದ್ದಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ವಿಶ್ವ ಹಿಂದೂ ಪರಿಷತ್ನ ಕರ್ನಾಟಕ ದಕ್ಷಿಣ ಪ್ರಾಂತ್ಯದ ಮುಖಂಡರಾದಂತಹ ಸುರೇಶ್ ಅವರು ನನ್ನೊಂದಿಗಿದ್ದಾರೆ. ಅವರನ್ನೇ ನೇರವಾಗಿ ಮಾತನಾಡ್ಸೋಣ. ಸರ್, ಈಗ ಮದ್ದೂರಿನಲ್ಲಾದಂತಹ ಘಟನೆ, ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲು ತೂರ ತೂರಾಟ ಆಗಿರುವಂಥದ್ದು, ಇಪ್ಪತ್ತೈದಕ್ಕೂ ಹೆಚ್ಚು ಮಂದಿಯನ್ನ ಈಗ ಪೊಲೀಸರು ವಶಪಡಿಸಿಕೊಂಡು ಈಗ ತನಿಖೆಯನ್ನ ಮಾಡ್ತಿದ್ದಾರೆ. ಸದ್ಯ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಅಂದ್ರೆ ಸಂಪೂರ್ಣವಾಗಿ ಮದ್ದೂರು ಬಂದ್ ಆಗಿದೆ. ಏನ್ ಹೇಳ್ತೀರಿ ಘಟನೆಗೆ ಸಂಬಂಧಪಟ್ಟಾಗೆ?
ಇದು ಬಹಳ ಆಗಾಗಲೇ ನಡೀತಾನೆ ಇದೆ ನಮ್ಮ ರಾಜ್ಯದಲ್ಲಿ. ಯಾವಾಗ ಈ ಅಲ್ಪಸಂಖ್ಯಾತರ ತುಷ್ಟೀಕರಣ ಅನ್ನುವ ಒಂದು ವಿಚಾರ ಇದೆ, ಈ ಮತಕ್ಕಾಗಿ ಅವರನ್ನು ಅವರು ಮಾಡ್ತಕ್ಕಂಥ ಕೆಲವು ಅನ್ಯಾಯಗಳಿದ್ದರೂ ಸಹ ಅದನ್ನು ಕ್ಷಮಿಸ್ತಕ್ಕಂಥದ್ದು, ಪೊಲೀಸಿನ ಒಂದು ವ್ಯವಸ್ಥೆ ಕುಸಿದಿರ್ತಕ್ಕಂಥದ್ದು ಮತ್ತು ಅವರ ಮನಸ್ಸಿಗೆ ನೋವಾಗತ್ತೆ ಅಂಥೇಳಿ ಕಠಿಣವಾದ ನಿರ್ಧಾರ ತಗೊಳ್ಳದೇ ಇರ್ತಕ್ಕಂಥದ್ದೇ ಇದಕ್ಕೆ ಕಾರಣ. ಯಾವಾಗ ಗಣೇಶನ ವಿಸರ್ಜನೆ ಮಾಡಲಿಕ್ಕೆ ಗಣೇಶನ ಒಂದು ವಿಗ್ರಹವನ್ನು ತಗೊಂಡು ಅಲ್ಲಿನ ಗಣಪತಿ ಮಂಡಳಿಗಳು ಹೋಗ್ತಾರೆ, ಮುಂದಕ್ಕೆ ಹೋಗ್ತಾರೆ, ಅದೊಂದು ಗಣಪತಿಯನ್ನು ಅಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಎಲ್ಲ ಹಿಂದೂಗಳು ಈ ಭಾದ್ರಪದದಲ್ಲಿ ಗಣಪತಿಯನ್ನು ಪೂಜೆ ಮಾಡ್ತಕ್ಕಂಥದ್ದು ಸಹಜವಾಗಿ ನಡೀತಕ್ಕಂಥದ್ದು. ಇದೊಂದು ಸಂಪ್ರದಾಯ, ಹಿಂದೂ ಸಂಪ್ರದಾಯ. ಲೋಕಮಾನ್ಯ ಗಂಗಾಧರ ತಿಲಕ್ ಅವರು ಈ ಮನೆಯೊಳಗೆ ಇಡ್ತಾ ಇದ್ದಂತಹ ಒಂದು ಗಣಪತಿಯನ್ನು ಸಾರ್ವಜನಿಕವಾಗಿ ಗಣಪತಿಯನ್ನು ಇಡಬೇಕು, ಗಣಪತಿಯನ್ನು ಸಾರ್ವಜನಿಕವಾಗಿ ಪಬ್ಲಿಕ್ ಫಂಕ್ಷನ್ ಆಗಿ ಮಾಡಿ ಹಿಂದೂಗಳನ್ನು ಸಂಘಟನೆ ಮಾಡ್ತಕ್ಕಂಥದ್ದು, ರಾಷ್ಟ್ರಭಕ್ತನ ಸಂಘಟನೆ ಮಾಡಿ ಬ್ರಿಟಿಷರ ವಿರುದ್ಧ ಹೋರಾಡ್ತಕ್ಕಂಥದ್ದು, ಇದಕ್ಕಾಗಿ ಇದನ್ನು ಲೋಕಮಾನ್ಯ ಗಂಗಾಧರ ತಿಲಕ್ ಅವರು ಇದನ್ನು ಸಾರ್ವಜನಿಕ ಗಣಪತಿಯನ್ನು ತಂದರು. ಆಮೇಲೆ ಇದು ಒಂದು ಸಮಾಜಕ್ಕೆ ಶಕ್ತಿಯಾಗಿ ಪರಿವರ್ತನೆ ಆಯಿತು. ಆದರೆ ಎಲ್ಲಿ ಗಣಪತಿಯ ಒಂದು ಒಂದು ಪೂಜೆಯನ್ನು ಮಾಡಬೇಕು, ಸಾರ್ವಜನಿಕ ಇಡಬೇಕಂದ್ರೆ ನಾವು ನೋಡಿದ್ದೀವಿ ಈಗಿನ ಸರ್ಕಾರದಲ್ಲಿ ಅದು ಮೈಕ್ ಪರ್ಮಿಷನ್ ಕೊಡೋದಿಲ್ಲ, ಎಲೆಕ್ಟ್ರಿಸಿಟಿ ಪರ್ಮಿಷನ್ ನೀವು ಕೆ ಇ ಬಿಲ್ ತೊಗೋಬೇಕು, ವಾಟರ್ದು ಪರ್ಮಿಷನ್ ತೊಗೋಬೇಕು, ದೊಡ್ಡ ಗಣಪತಿ ಇಡಬಾರ್ದು, ಈ ರೀತಿ ಗಣಪತಿ ಇಡಬಾರ್ದು, ಈ ರಸ್ತೆ ಬಂದ್ ಮಾಡಬಾರ್ದು, ಈ ರೀತಿ ಒಂದು ರೀತಿ ಎಮರ್ಜೆನ್ಸಿ ಭಾದ್ರಪದ ಬಂತು ಅಂದರೆ ಗಣಪತಿ ಹಬ್ಬವನ್ನು ಆಚರಿಸ್ನವ್ರು ಆಚರಿಸ್ತಕ್ಕಂಥವ್ರಿಗೆ ಹೇಗೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಒಂದು ಎಮರ್ಜೆನ್ಸಿ ಅಂತ ಬಂದಿತ್ತಲ್ಲ ಎರಡು ವರ್ಷ, ಆ ರೀತಿ ಗಣಪತಿ ಭಕ್ತರು ನೆಮ್ಮದಿಯ ಗಣಪತಿ ಪೂಜೆ ಮಾಡಬಾರ್ದು. ಇದು ಈ ಸರ್ಕಾರದ ನೀತಿಯಾಗಿದೆ. ಮತ್ತು ಗಣಪತಿಯ ಒಂದು ಮೆರವಣಿಗೆ ಹೋಗುವಾಗ ನಾವು ಮದ್ದೂರಲ್ಲಿ ನೋಡಿದ್ದೀವಿ, ಒಂದು ಮಸೀದಿ ಮೇಲಿಂದ ಕಲ್ಲುಗಳು ಬಿದ್ದಿದೆ. ಯಾಕೆ ಸರ್ಕಾರ ಇದಕ್ಕೆ ಸರಿಯಾದ ಕ್ರಮ ತಗೋತಾ ಇಲ್ಲ? ಮೊದಲೇ ಯೋಚನೆ ಮಾಡ್ಬೋದಿತ್ತಲ್ವಾ? ನಾವು ಹೆಚ್ಚು ಹೇಳೋಕ್ಕೋದ್ರೆ ಮಸೀದಿ ಮುಂದೆ ಬರಲೇಬೇಡಿ ಅಂತಾರೆ. ಅಂದರೆ ಮಸೀದಿ ಇರ್ತಕ್ಕಂಥ ಸ್ಥಳ ಭಾರತದಲ್ಲೇ ಇಲ್ಲ ಅನ್ನೋ ಥರ. ಇದು ಭಾರತದಲ್ಲಿ ಎಲ್ಲರಿಗೂ ಅವರವರ ಒಂದು ಧಾರ್ಮಿಕ ಹಕ್ಕುಗಳನ್ನು ಪ್ರತಿಪಾದಿಸಲಿಕ್ಕೆ, ಅದನ್ನು ನಡೆಸಲಿಕ್ಕೆ ನಮಗೆ ಸಂವಿಧಾನ ಹಕ್ಕು ಕೊಟ್ಟಿದೆ.
ಅಲ್ಲ, ಮಸೀದಿ ಇದ್ದಂತಹ ರಸ್ತೆ ಅಲ್ಲಿ ಮೆರವಣಿಗೆ ಹೋಗಿದೆ ತಪ್ಪು ಅಂತನಾ ಅಥವಾ ಹೆಂಗೆ ಏನು ಅಂತ ಹೇಳಿ?
ಅಲ್ಲ, ಗಣಪತಿ ಮೆರವಣಿಗೆ ಎಲ್ಲಿ ಬೇಕಾದರೂ ಹೋಗ್ಬೋದು, ಅಲ್ಲಿ ದೇವಸ್ಥಾನ ಇರಲಿ, ಚರ್ಚ್ ಇರಲಿ, ಮಸೀದಿ ಇರಲಿ. ಈಗ ಅವರು ಅದು ಎರಡು ದಿವ್ಸಕ್ಕೆ ಮುಂಚೆನೇ ಅವ್ರದ್ದು ಮಾ ಪ್ರೊಸೆಷನ್ ಮಾಡಿದ್ರು, ಅದಕ್ಕೆ ಈದ್ ಮಿಲಾದ್ ಮಾಡಿದ್ರು.
ಈದ್ ಮಿಲಾದ್.
ಅದಕ್ಕೆ ಸರ್ಕಾರ ಏನಾದರೂ ನಿರ್ಧಾರ ತಗೊಳ್ತಾ ಈ ರಸ್ತೆಯಲ್ಲೇ ಹೋಗಬೇಕು, ಆ ರಸ್ತೆಯಲ್ಲೇ ಹೋಗಬೇಕು ಅಂತ ಅವ್ರು ಯಾವ ಇಷ್ಟ ಇದೆ ಆ ರಸ್ತೆಯಲ್ಲಿ ಹೋಗ್ತಾರೆ, ಅವರು ಮೆರವಣಿಗೆ ಮಾಡ್ತಾರೆ. ಹಿಂದೂಗಳು ಸಹಕಾರ ಮಾಡಿದ್ದಾರೆ. ಹಾಗೆಯೇ ನಮಗೂ ಅವರು ಸಹಕಾರ ಮಾಡಬೇಕು, ಸರ್ಕಾರನೂ ಅನುವು ಮಾಡಿಕೊಡ್ಬೇಕು, ಸಂತೋಷದಿಂದ ಸಂಭ್ರಮದಿಂದ ಆಚರಿಸಲಿಕ್ಕೆ ಅನುವು ಮಾಡಿಕೊಡ್ಬೇಕು.
ಓಕೆ, ಮುಖ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳ್ತಾರೆ ಪೊಲೀಸರ ತಪ್ಪು ಇಲ್ಲಿ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಹಾಗಿದ್ರೆ ತಪ್ಪು ಯಾರ್ದು ಅಂತ?
ಅಲ್ಲ, ಪೊಲೀಸರು ತಪ್ಪಿಲ್ಲ ಅಂದರೆ ಒಂದು ಮೊದಲೇ ಇವರು ಮುಂಜಾಗ್ರತಾ ಕ್ರಮ ತಗೋಬೇಕಾಗಿತ್ತು ಪೊಲೀಸರು. ಎರಡನೆಯದು, ಸುಮ್ಮನೆ ಯಾವುದೋ ಒಂದು ಕೇಸ್ ಹಾಕ್ಬಿಟ್ಟು ಒಂದು ಎಫ್ ಐ ಆರ್ ಹಾಕಿ ಒಳಗಡೆ ಇಟ್ಬಿಟ್ಟಿದ್ದೀವಿ ಅಂತೇಳಿ ಹದಿನಾಲ್ಕು ದಿವಸ ಆದಮೇಲೆ ಬಿಡೋವಂಥದ್ದಲ್ಲ. ಇದು ಸಂಘಟಿತ ಸಂಘಟನಾತ್ಮಕವಾದಂತಹ ಒಂದು ಏನು ಮಾಡಿರ್ತಕ್ಕಂಥ ಒಂದು ಕಾರ್ಯ ಇದು. ಯಾರೋ ಒಬ್ಬ ವ್ಯಕ್ತಿ, ಎರಡು ವ್ಯಕ್ತಿ ಆದರೆ ಎಫ್ ಐ ಆರ್ ಮಾಡ್ತೀರಿ ನೀವು. ಕಾನೂನಲ್ಲಿ ಏನು ಹೇಳುತ್ತೆ, ಸಂಘಟನಾತ್ಮಕವಾಗಿ ಆಚರಿಸಿದಂತಹ ಕಾನೂನು ವಿರೋಧಿ ವಿಚಾರಗಳೇನಿದೆ ಅದಕ್ಕೆ ವಿಶೇಷವಾದ ಕಾನೂನಿದೆ, ಅದರ ಪ್ರಕಾರ ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು. ಮತ್ತು ಆ ಒಂದು ಆ್ಯಕ್ಷನ್ ಹೇಗಿರಬೇಕಂದ್ರೆ ಆ ಮಾ ತಪ್ಪು ಮಾಡಿದಂಥವ್ರಿಗೆ ಭಯ ಬರಬೇಕು ಬೇರೆಯವ್ರಿಗೆ, ಅಯ್ಯೋ ನಾವು ಈ ಗಣಪತಿ ವಿಷಯಕ್ಕೆ ಹೋಗಬಾರ್ದಪ್ಪ, ಯಾವುದೇ ಒಂದು ಸಾರ್ವಜನಿಕವಾಗಿ ನಡೀತಕ್ಕಂಥ ಉತ್ಸವಗಳಿರ್ಬೋದು, ಹಿಂದೂ ಹಬ್ಬಗಳಿರ್ಬೋದು, ಯಾವುದೇ ಇರ್ಬೋದು, ಇದ್ರ ಮೇಲೆ ಕಲ್ಲೆಸೆಯೋದು, ಅವ್ರಿಗೆ ಹೊಡೆಯತಕ್ಕಂಥದ್ದು, ರಾಡುಗಳಿಂದ ಹೆಣ್ಮಕ್ಳಿಗೆಲ್ಲ ಅನ್ಯಾಯವಾಗಿ ಅವರು ಮಾಡಿರ್ತಕ್ಕಂಥ ಕಾರ್ಯಗಳು, ಹೊಡಿತಿರ್ ಹೊಡೆದಿರ್ತಕ್ಕಂಥದ್ದು, ಇದೆಲ್ಲ ಸಂಘಟನಾತ್ಮಕವಾಗಿ ಮಾಡಿದಂಥ ಅನ್ಯಾಯದ ಕಾನೂನು ಪ್ರಕಾರ ತಗೋಬೇಕೇ ಹೊರತು ಯಾವುದೊಂದು ಎಫ್ I R ಹಾಕಿ ಹೊಡೆದ್ಬಿಟ್ರು ಅಂತಲ್ಲ. ಆಮೇಲೆ ಅದು ಯಾವಾಗ ನಿಮ್ಮ ಈ ಥರ ಅನ್ಯಾಯ ಆಗುತ್ತೆ, ಸಹಜವಾಗಿ ಸಾರ್ವಜನಿಕರು ಆಕ್ರೋಶಗೊಳ್ತಾರೆ. ಹಿಂದೂಗಳಿಗೆ ಅವರ ಒಂದು ಹಕ್ಕು ಆಚರಿಸಲಿಕ್ಕೆ ನೂರ ತೊಂಬತ್ತೇಳು ದೇಶದಲ್ಲಿ, ಭಾರತದಲ್ಲಿ ಮಾತ್ರ ನಾವು ಆಚರಿಸ್ಬೋದು, ನೂರ ತೊಂಬತ್ತಾರು ದೇಶದಲ್ಲಿ ನಮ್ಗೆ ಯಾರೂ ಬಿಡೋದಿಲ್ಲ ಬೇರೆ ದೇಶಗಳಲ್ಲಿ. ಈ ದೇಶದಲ್ಲೂ ಹಕ್ಕಿಲ್ಲ ಅಂದರೆ ಹಿಂದೂಗಳೆಲ್ಲ ಹೋಗ್ಬೇಕಾದ್ರೆ ನಾವೆಲ್ಲ ಹೋಗಿ ಗಣಪತಿ ಆಚರಿಸ್ಬೇಕು ಸಾರ್ವಜನಿಕವಾಗಿ? ಪಾಕಿಸ್ತಾನದಲ್ಲಿ ಮಾಡೋಕ್ಕಾಗತ್ತಾ? ಬಾಂಗ್ಲಾದೇಶದಲ್ಲಿ ಮಾಡಲಿಕ್ಕಾಗತ್ತಾ? ಇಲ್ಲ ಇನ್ಯಾವುದೋ ಆಫ್ಘಾನಿಸ್ತಾನದಲ್ಲಿ ಮಾಡಲಿಕ್ಕಾಗತ್ತಾ? ಅಥವಾ ಲಂಡನಲ್ಲಿ ಮಾಡಲಿಕ್ಕಾಗತ್ತಾ? ನಮ್ಮ ದೇಶದಲ್ಲಿ ನಾವು ಆಚರಿಸ್ತೀವಿ. ಅದಕ್ಕೆ ನಮ್ಮ ಸರ್ಕಾರಗಳೇ ಅಡ್ಡಿ ಮಾಡ್ತಾ ಇರ್ತಕ್ಕಂಥದ್ದು ಭಾಳ ದುರದೃಷ್ಟಕರ.
ಅಲ್ಲ, ಈ ಹಿಂದೆನೂ ಕೂಡ ನಾಗಮಂಗಲದಲ್ಲೂ ಕೂಡ ಒಂದು ಘಟನೆ ಕೂಡ ಆಗಿರುವಂಥದ್ದು ಗೊತ್ತಿದೆ. ಆ, ಈ ಇದು ಹೊಸತೇನಲ್ಲ. ಪ್ರತಿ ವರ್ಷನೂ ಈ ರೀತಿಯಾಗಿ ಗಣಪತಿ ಬಿಡುವಂಥ ಸಂದರ್ಭದಲ್ಲಿ ಅಥವಾ ಹಿಂದೂಗಳ ಮೇಲೆ ಟಾರ್ಗೆಟ್ ಮಾಡುವಂಥದ್ದು, ಇದನ್ನು ಯಾವ ರೀತಿಯಾಗಿ ನೀವು ಖಂಡನೆ ಮಾಡ್ತೀರಾ ಅಂತ?
ಅದೇ ಹಿಂದೂಗಳ ಒಂದು ಮೂಲಭೂತ ಹಕ್ಕುಗಳಿಗೆ ಚ್ಯುತಿ ಬಂದಿದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು ಅಂದರು, ಆದರೆ ಇಲ್ಲಿನ ಬಹುಸಂಖ್ಯಾತರಿಗೆ ಸ್ವಾತಂತ್ರ್ಯ ಬಂದಿಲ್ಲ. ಇಲ್ಲಿನ ಅಲ್ಪಸಂಖ್ಯಾತರಿಗೆ ಅತಿ ಸ್ವಾತಂತ್ರ್ಯ ಬಂದಿದೆ, ನಮಗೂ ಸ್ವಾತಂತ್ರ್ಯ ಬಂದಿಲ್ಲ. ನಮ್ಮ ಹಬ್ಬಗಳನ್ನ ನಾವು ಆಚರಿಸ್ಲಿಕ್ಕೆ ಬಿಡೋದಿಲ್ಲ. ನವರಾತ್ರಿ ಬಂತು, ದೀಪಾವಳಿ ಬಂದರೆ ಪಟಾಕಿ ಹೊಡಿಬೇಡಿ, ನಮ್ಮದು ಇದು ಯಾವುದು ಈ ಬಣ್ಣದ ಹಬ್ಬ ಬಂದರೆ ಆ ಬಣ್ಣ ಕೆಮಿಕಲ್ ಅದನ್ನು ಜಾಸ್ತಿ ಉಪಯೋಗಿಸ್ಬೇಡಿ, ಹೋಳಿ ಹಬ್ಬಕ್ಕೆ ಬಣ್ಣನ ಉಪಯೋಗಿಸ್ಬೇಡಿ, ಅದು ಪ್ರಕೃತಿಗೆ ಒಳ್ಳೇದಲ್ಲ, ಎಲ್ಲ ನಮಗೆ ಬುದ್ಧಿ ಹೇಳೋದು.
ಹೋಳಿ ಹಬ್ಬ,
ಗಣಪತಿ ಬಂದರೆ ಮಣ್ಣಿನ ಗಣಪತಿನೇ ಉಪಯೋಗಿಸಿ, ಡಿ ಜೆ ಮೈಕ್ ಹಾಕಬೇಡಿ.
ಡಿ ಜೆ.
ಡಿ ಜೆಗೆಲ್ಲೂ ಕೇಳ್ತಾನೆ ಇಲ್ಲ ಪರ್ಮಿಷನ್. ನಾವು ಚಿತ್ರದುರ್ಗ, ಆಮೇಲೆ ಹೊಳಲ್ಕೆರೆ, ಆಮೇಲೆ ಹಿರಿಯೂರು, ಆಮೇಲೆ ಶಿವಮೊಗ್ಗ ವಿಭಾಗದಲ್ಲಿ ಅನೇಕ ಕಡೆಯಲ್ಲಿ ಡಿ ಜೆ ನಾವು ಬೇಡ ಅಂತ ಹೇಳಿದ್ವಿ. ಮೈಕ್ ಪರ್ಮಿಷನ್ ಕೊಡ್ತಾ ಇಲ್ಲ. ನೀವು ಬಿಟ್ಟು ಮರ್ತ್ಬಿಡಿ, ಡಿ ಜೆ ಮರ್ತ್ಬಿಡಿ. ಈಗ ಅಲ್ಪಸಂಖ್ಯಾತರಿಗೆ ಐದು ಸಲ ಕೂಗ್ಲಿಕ್ಕೆ ಅವರು ಎಲ್ಲ ಪರ್ಮಿಷನ್ ಕೊಡ್ತಾರೆ. ನಮ್ಗೆ ಆರ್ಡಿನರಿ ಮೈಕ್ ಪರ್ಮಿಷನ್ ಕೊಡಿದರೆ ಕೊಡ್ತಾ ಇಲ್ಲ. ಮೆರವಣಿಗೆ ಮಾಡ್ತೀವಿ ಅಂದರೆ ಮೆರವಣಿಗೆ ಮಾಡಬೇಡಿ ಅಂತಾರೆ, ಆ ರಸ್ತೆಯಲ್ಲಿ ಹೋಗ್ಬೇಡಿ ಅಂತಾರೆ. ಇದೇ ನಾವು ಸ್ವತಂತ್ರ ಭಾರತದಲ್ಲಿ ಇದ್ದೀವಾ ಇಲ್ಲ ಯಾವುದು ನಾವು ಯಾವ ಕಾನೂನಲ್ಲಿ ಇದ್ದೀವಿ ಅಂತ ನಮ್ಗೆ ಆಶ್ಚರ್ಯ ಆಗುತ್ತೆ.
ಓಕೆ, ಮದ್ದೂರಲ್ಲಿ ಆದಂತಹ ಈ ಒಂದು ಗಲಭೆಗೆ ಸಂಬಂಧಪಟ್ಟ ಹಾಗೆ ವಿಶ್ವ ಹಿಂದೂ ಪರಿಷತ್ ಯಾವ ರೀತಿಯಾಗಿ ಏನಾದರೂ ಪ್ರತಿಭಟನೆ ಮಾಡಲಿಕ್ಕೆ ಅಥವಾ ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಏನಾದರೂ ಪತ್ರಗಳನ್ನು ಬರೆಯುವಂಥದ್ದು, ಮನವಿಯನ್ನು ಕೊಡುವಂಥದ್ದು, ಈ ರೀತಿ ಏನಾದರೂ ಕೆಲಸ ಕಾರ್ಯಗಳಿಗೆ ಅಥವಾ ಯೋಚನೆಗಳನ್ನು ಮಾಡಿದೆಯಾ ಹೇಗೆ ಅನ್ನುವಂಥದ್ದು, ಮುಂದಿನ ನಡೆ ಏನು ಅಂತ?
ಇವತ್ತು ಎಲ್ಲ ನಾವು ಡೆಪ್ಟಿ ಕಮಿಷನರ್ಗಳನ್ನ ಇವತ್ತು ಮತ್ತು ನಾಳೆ ನಮ್ಮ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಭೇಟಿ ಮಾಡ್ತಾ ಇದ್ದಾರೆ. ಅವರು ಮನವಿ ಪತ್ರ ಕೊಡ್ತಾ ಇದ್ದಾರೆ ಮತ್ತು ಪತ್ರಿಕೆಗಳಿಗೆ ನಾವು ನಮ್ಮ ಒಂದು ವಿಚಾರವನ್ನು ತಿಳಿಸ್ತಾ ಇದ್ದೀವಿ, ಪ್ರೆಸ್ ರಿಲೀಸ್ ಕೊಡ್ತಾ ಇದ್ದೀವಿ. ಮತ್ತು ಇವತ್ತು ನಾಳೆ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಪ್ರತಿಭಟನೆಗಳು ನಡೀತಾ ಇದೆ ಎಲ್ಲ ಕಡೆ. ಬೆಂಗಳೂರಿನಲ್ಲಿ ಗುರುವಾರ ನಾಲ್ಕು ಗಂಟೆಗೆ ಫ್ರೀಡಮ್ ಪಾರ್ಕಲ್ಲಿ ಒಂದು ಪ್ರತಿಭಟನೆ ಇದೆ, ಎಲ್ಲ ಜಿಲ್ಲಾದ್ಯಂತ ಪ್ರತಿಭಟನೆ. ಮತ್ತು ಇನ್ನೊಂದು ಏನು ವಿಷಯ ಅಂದರೆ, ನಮ್ಮ ಹಿಂದೂ ಮುಖಂಡರನ್ನು ಅನೇಕ ಜಿಲ್ಲೆಗಳಿಗೆ ಬರ್ಲಿಕ್ಕೆ ಬಿಡ್ತಾ ಇಲ್ಲ, ಬ್ಯಾನ್ ಮಾಡ್ತಾ ಇದ್ದಾರೆ. ಈಗ ನಮ್ಮ ಸಹಕಾರ್ಯದರ್ಶಿ ಇದ್ದಾರೆ, ಪ್ರಾಂತ ಸಹಕಾರ್ಯದರ್ಶಿ ಶರಣ್ ಪಂಪ್ವೆಲ್ ಅಂತ. ಚಿತ್ರದುರ್ಗದಲ್ಲಿ ಹದಿಮೂರನೇ ತಾರೀಕು ವಿಸರ್ಜನೆ ಆಗೋವರೆಗೂ ಚಿತ್ರದುರ್ಗ ಬರೋಂಗಿಲ್ಲ ಅವರು, ಅವ್ರಿಗೆ ಬ್ಯಾನ್, ಅವ್ರು ಸ್ವತಂತ್ರನೇ ಇಲ್ಲ.
ಕಾರಣ ಕಾರಣ
ಇಲ್ಲ, ನೀವು ಹಿಂದೂ ಮುಖಂಡರು ಬರೋಂಗಿಲ್ಲ, ನೀವು ಇಲ್ಲಿ ಭಾಷಣ ಮಾಡ್ತೀರಾ, ವಿಷಯ ಹೇಳ್ತೀರಾ ಜನರಿಗೆ, ಅವ್ರು ಹೇಳೋದು ನೀವು ಕೆರಳಿಸ್ತೀರಾ ಅಂತ, ನಾವು ಪ್ರಚೋದನೆ ಮಾಡ್ತೀರಾ ಅಂತ ಅವ್ರು ಹೇಳೋದು.
ಪ್ರಚೋದನಕಾರಿ ಭಾಷಣ ಮಾಡ್ತಾ ಇರ್ತಾರೆ. ಹ್ಮ್
ನಾವು ಇರೋ ವಿಷಯ ಸತ್ಯವನ್ನು ನಾವು ಹೇಳ್ತೀವಿ ಹೊರತು ಪ್ರಚೋದನೆ ಏನು ಮಾಡೋದಿಲ್ಲ. ಏನು ನಡೀತಾ ಇದೆ ಅದನ್ನು ನಾವು ಹೇಳ್ತೀವಿ, ಆದರೆ ಆ ಸತ್ಯನ ಹೇಳಲಿಕ್ಕೆ ಬಿಡ್ತಾ ಇಲ್ಲ.
ಅಲ್ಲ, ಸತ್ಯ ವಿಚಾರಗಳನ್ನ ಹೇಳಿದ್ರೆ ಪ್ರಚೋದನೆ ಅಂತೇಳಿ ಹೇಳ್ತಿದ್ದಾರೆ ಹೇಗೆ?
ಹೌದು, ಸತ್ಯ ವಿಚಾರ ಹೇಳಿದ್ರೆ ಪ್ರಚೋದನೆ ಅಂತಾರೆ. ನಮ್ಮ ಎಲ್ಲ ನಾಯಕರನ್ನು ಅವರು ಅನೇಕ ಜಿಲ್ಲೆಗಳಲ್ಲಿ ಯಾವುದೇ ಗಣಪತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲಿಕ್ಕೆ ವಿಶ್ವ ಹಿಂದೂ ಪರಿಷತ್ತು ಮುಖಂಡರನ್ನು ಬಿಡ್ತಾ ಇಲ್ಲ. ಇದನ್ನು ನಾವು ಇದಕ್ಕೂ ಸಹ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮೈಕ್ ಹಾಕ್ಲಿಕ್ಕೆ ಬಿಡ್ತಾ ಇಲ್ಲ, ಇದಕ್ಕೂ ಪ್ರತಿಭಟನೆ ಮಾಡ್ತಾ ಇದಕ್ಕೂ ಇದನ್ನು ಸೇರಿಸಿ. ಮತ್ತು ಮದ್ದೂರು ಘಟನೆ ಮತ್ತು ಸಾಗರದಲ್ಲಿ ಒಂದು ಸಣ್ಣ ಇಸ್ಲಾಂ ಹುಡುಗಿ, ಮುಸ್ಲಿಂ ಹುಡುಗಿ ಆ ಗಣಪತಿ ಮೇಲೆ ಉಗ್ದಿದ್ದಾಳೆ. ಅಂದರೆ ಏನು ಸಂಸ್ಕಾರ ಹೇಳ್ಕೊಡ್ತಾರೆ ಅವರು? ಸರ್ಕಾರ ಯಾರಿಗೆ ಸಪೋರ್ಟ್ ಮಾಡುತ್ತೆ?
ಅಲ್ಲ, ಹಿಂದೂಗಳಿಗೆ ಹಬ್ಬಗಳನ್ನ ಆಚರಣೆ ಮಾಡ್ಲಿಕ್ಕೆ ಸ್ವತಂತ್ರ ಇಲ್ಲ ಅಂತ ಹೇಳ್ತಿದ್ರೆ ಹೇಗೆ ಅಂತ?
ಈ ಪರಿಸ್ಥಿತಿ ಹಾಗೆ ಆಗಿದೆಯಲ್ಲ. ನಾವು ಸ್ವತಂತ್ರವಾಗಿ ಸಾರ್ವಜನಿಕವಾಗಿ ಏನು ಮಾಡೋಂಗೇ ಇಲ್ಲ. ನಾವು ಕೈ ಕಟ್ಬಿಟ್ಟಿದ್ದಾರೆ ಸರ್ಕಾರ ನಮಗೆ, ಹಿಂದೂಗಳಿಗೆ ಕೈ ಕಟ್ಬಿಟ್ಟಿದ್ದಾರೆ. ಇಲ್ಲದಿದ್ದರೆ ನಿನ್ನೆ ಯಾವುದೇ ವಿಶ್ವ ಹಿಂದೂ ಪರಿಷತ್ ಅಥವಾ ಯಾವುದೇ ಒಂದು ಸಂಘಟನೆ, ಹಿಂದೂ ಸಂಘಟನೆ ಏನು ನಾವೇನು ಮದ್ದೂರಿಗೆ ನೆನ್ನೆ ಹೋಗಿಲ್ಲ ನಾವು. ಆದರೆ ನೋಡಿ, ಮದ್ದೂರಿನ ಜನತೆ ತಾವೇ ಸ್ವತಃ ಎಂಟು ಸಾವಿರ ಜನ ಇದ್ದರು ನೆನ್ನೆ ಮೆರವಣಿಗೆಯಲ್ಲಿ. ನಾವು ವಿಶ್ವ ಹಿಂದೂ ಪರಿಷತ್ ಕರೆ ಕೊಟ್ಟಿಲ್ಲ ನಾವು. ಇವತ್ತು ಮದ್ದೂರು ಬಂದು ಕರೆ ಕೊಟ್ಟಿದ್ದಾರೆ. ಯಾವ ಹಿಂದೂ ಸಂಘಟನೆ ಕೊಟ್ಟಿದ್ಯಾ? ಹಿಂದೂಗಳೇ ಸ್ವತಃ ಅವರೇ ಅವರೇ ಕರೆ ಕೊಟ್ಟಿದ್ದಾರೆ. ಅಂದರೆ ಎಷ್ಟು ನೋವು ತಿಂದಿದ್ದಾರೆ. ನೀವು ಬೇರೆ ಬೇರೆ ಟಿ ವಿಗಳಲ್ಲಿ ನೋಡಿರ್ಬೋದು, ಆ ಹೆಣ್ಮಕ್ಳನ್ನ ಹೊಡಿತಕ್ಕಂಥದ್ದು, ಆ ಹೆಣ್ಮಕ್ಳು ಮಾತಾಡೋದು, ಅಳೋದು. ನಮಗೆ ಈ ಗಣಪತಿ ಮಾತ್ರ ಅಲ್ಲ, ಈ ಒಂದು ಏರಿಯಾದಲ್ಲಿ, ಈ ಒಂದು ಪ್ರದೇಶದಲ್ಲಿ ನಮಗೆ ಜೀವನ ಮಾಡೋಕ್ಕೆ ಬಿಡ್ತಾ ಇಲ್ಲ ಅವರು. ಅಲ್ಪಸಂಖ್ಯಾತರು ಅಂತ ಹೇಳ್ಕೊ ಹಣೆಪಟ್ಟಿ ಕಟ್ಕೊಂಡಂಥವ್ರು ನಮ್ಮ ಹೆಣ್ಮಕ್ಳಿಗೆಲ್ಲ ಈಗ ತಗುಲಿಸ್ತಾರೆ, ನಮಗೆ ಬೇರೆ ಬೇರೆ ತೊಂದರೆಗಳು ಕೊಡ್ತಾ ಇದ್ದಾರೆ, ಇಲ್ಲಿ ನಮಗೆ ಮಾರ್ಕೊಂಡು ಹೋಗೋ ಪರಿಸ್ಥಿತಿ ಬಂದಿದೆ, ನಾವು ಯಾವ ಊರಿಗೆ ಹೋಗಬೇಕು, ನಾವು ಹುಟ್ಟಿದ ಊರು ಅಂತೇಳಿ ಅಳ್ತಾ ಇದ್ದಾರೆ. ನೀವೇ ನೋಡಿರ್ಬೋದು, ಬೇರೆ ಬೇರೆ ನಿಮ್ಮ ಚಾನೆಲ್ಗಳಲ್ಲೇ ಬಂದಿದೆ ನನಗೆ. ಗಣಪತಿ ಒಂದು ಕಾರಣ, ಆದರೆ ಎಲ್ಲಿ ಹಿಂದೂಗಳು ಬಾಳ್ತಾ ಇದ್ದಾರೆ, ಎಲ್ಲಿ ಹಿಂದೂಗಳು ಬಹುಸಂಖ್ಯಾತರಾಗಿದ್ದಾರೆ, ಅಲ್ಲಿ ಅಲ್ಪಸಂಖ್ಯಾತರು ಆನಂದವಾಗಿರ್ತಾರೆ. ಎಲ್ಲಿ ಅಲ್ಪಸಂಖ್ಯಾತರ ಸಂಖ್ಯೆ ಒಂದು ಹತ್ತು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಬಂತು, ಅಲ್ಲಿ ಇರೋ ಎಪ್ಪತ್ತು ಪರ್ಸೆಂಟ್ ಹಿಂದೂಗಳು ಬದುಕೋಕ್ಕಾಗಲ್ಲ. ಉದಾಹರಣೆ ನಿಮಗೆ ಗೊತ್ತಿದೆ, ಟ್ಯಾನರಿ ರೋಡ್ ಗೊತ್ತಿರ್ಬೋದು, ಶಿವಾಜಿನಗರ ಗೊತ್ತಿರ್ಬೋದು. ಅವ್ರು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಬಂದರೆ ನಾವು ಬದುಕೋಕ್ಕಾಗಲ್ಲ. ಯಾವ ರೀತಿ ಜಾತ್ಯತೀತತೆ ಇದು? ನಮಗೆ ಜಾತ್ಯತೀತತೆ ಇರಬೇಕು ಸರಿ, ಎಲ್ಲರೂ ಸಮಾನವಾಗಿ ಬಾಳಬೇಕು. ಆದರೆ ಜಾತ್ಯತೀತತೆ ನೀವು ಯಾರಿಗೆ ಪಾಠ ಮಾಡ್ತೀರಾ? ಯಾರು ಸಹಬಾಳ್ವೆಯಿಂದ ಹೋಗ್ತಾರೋ, ಯಾರು ಸಾವಿರಾರು ವರ್ಷಗಳಿಂದ ಎಲ್ಲರನ್ನೂ ನಾವು ಅಕ್ಸೆಪ್ಟ್ ಮಾಡ್ಕೋತಾ ಇದ್ದೀವೋ, ನಮಗೆ ಎಲ್ಲರೂ ಪಾಠ ಮಾಡ್ತಾರೆ ರಾಜಕಾರಣಿಗಳೇ ಹೊರತು ಯಾರು ತೊಂದರೆ ಕೊಡ್ತಾರೆ ಅವ್ರಿಗೆ ಪಾಠ ಮಾಡೋರು ಯಾರೂ ಇಲ್ಲ.
ಓಕೆ, ಈದ್ ಮಿಲಾದ್ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಒಂದು ಅವರ ಹಬ್ಬ, ಮುಸ್ಲಿಮರ ಹಬ್ಬದ ಕಾರ್ಯಕ್ರಮದವನ್ನು ಕೂಡ ಹೇಳ್ತಾರೆ. ಮುಸ್ಲಿಮರು ಅಂತ ಹೇಳಿದ್ರೆ ಶಾಂತಿ ಅಂತೇಳಿ ಹೇಳ್ತಾರೆ. ಅದಾದಂತಹ ಕೆಲವೇ ದಿನಗಳಲ್ಲಿ ಮದ್ದೂರಲ್ಲಿ ಘಟನೆ ಆಗುತ್ತೆ.
ಗೊತ್ತಲ್ಲ, ಶಾಂತಿ ದೂತರು ಅಂತ ಎಲ್ಲರೂ ಹೇಳ್ತಾರೆ. ಉಪಮುಖ್ಯಮಂತ್ರಿಗಳು ಹೇಳಿದರು ಶಾಂತಿ ದೂತರವರು ನಮ್ಮ ಬ್ರದರ್ಸು ಅಂತ ಹೇಳಿದರು. ಇದಕ್ಕೆ ನಮ್ಮ ಬೆಂಗಳೂರು ಮದ್ದೂರು ಉದಾಹರಣೆ ಬೇಡ, ಇಡೀ ಪ್ರಪಂಚದಾದ್ಯಂತ ನೋಡಿ ಯಾರು ಶಾಂತಿ ದೂತರು, ಯಾರು ಗಲಾಟೆ ಮಾಡೋ ದೂತರು ಅಂತ ನಾ ನಮ್ಗೆ ಗೊತ್ತಾಗುತ್ತೆ. ಎಲ್ಲೆಲ್ಲಿ ಗಲಾಟೆ ಆಗ್ತಾಯಿದೆ, ಯಾವ್ಯಾವ ದೇಶದ. ಆಫ್ಘಾನಿಸ್ತಾನ ನೆಮ್ಮದಿ ಇದೆಯಾ? ಪಾಕಿಸ್ತಾನ ನೆಮ್ಮದಿ ಇದೆಯಾ? ಬಾಂಗ್ಲಾದೇಶ ನೆಮ್ಮದಿ ಇದೆಯಾ? ಇರಾನ್ ನೆಮ್ಮದಿ ಇದೆಯಾ? ಎಲ್ಲಿ ನೆಮ್ಮದಿ ಇದೆ? ನಮ್ಮ ಭಾರತದಲ್ಲಿ ಅನೇಕ ಎಲ್ಲಿ ಅಲ್ಪಸಂಖ್ಯಾತರು ಅತಿ ಹೆಚ್ಚು ಸಂಖ್ಯೆ ಇದ್ದಾರೋ ಅಲ್ಲಿ ನೆಮ್ಮದಿ ಇದೆಯಾ? ಎಲ್ಲಿ ಶಾಂತಿ ಇದೆ? ಅವ್ರು ಶಾಂತಿ ದೂತರು ಅಂತ ಹೇಳ್ತಾರೆ, ಕಣ್ ತೆರೆದು ನೋಡಬೇಕಲ್ಲ. ಹಿಂದೂಗಳು ಶಾಂತಿಯಿಂದ ಜೀವನ ಮಾಡಿ ಎಲ್ಲರಿಗೂ ಜಾಗವನ್ನು ಕೊಟ್ಟು ಈ ದೇಶವನ್ನು ನಿಮ್ಮ ತಾಯ್ನಾಡು ಮಾಡ್ಕೊಳ್ಳಿ ಅಂತೇಳಿ ಸಾವಿರಾರು ವರ್ಷದಿಂದ ನಾವೆಲ್ಲರ ಜೊತೆ ಸಹಬಾಳ್ವೆ ಮಾಡ್ತಾ ಇರೋರು. ಬೇರೆ ಯಾವ್ದಾನ ಇನ್ನೊಂದು ದೇಶ ತೋರಿಸ್ಬಿಡಿ, ಭಾರತ ಬಿಟ್ಟರೆ ಸಹಬಾಳ್ವೆ ಮಾಡೋ ದೇಶ ಬೇರೆ ಇದೆಯಾ ಯಾವ್ದಾನ? ಪಾಕಿಸ್ತಾನದಲ್ಲಿ ಹಿಂದೂಗಳು ಸುಖವಾಗಿರ್ಬೋದಾ? ಆಫ್ಘಾನಿಸ್ತಾನದಲ್ಲಿ ಇರ್ಬೋದಾ? ಇರಾನ್ನಲ್ಲಿ ಅವರ ಸಮಾನವಾದಂಥ ಹಕ್ಕು ನಮ್ಗೆ ಕೊಡ್ತಾರಾ? ಎಲ್ಲೂ ಕೊಡೋದಿಲ್ಲ, ಇದೆಲ್ಲರಿಗೂ ಗೊತ್ತಿದೆ. ಆ ವೋಟ್ ಬ್ಯಾಂಕ್ ಪಾಲಿಟಿಕ್ಸಿಂದ ಇಷ್ಟೆಲ್ಲ ಸಮಸ್ಯೆ. ಆ ವೋಟ್ ಹದಿನೈದು ಇಪ್ಪತ್ತು ಪರ್ಸೆಂಟ್ ಪಕ್ಕ ವೋಟ್ ಸಿಗುತ್ತಲ್ಲ, ಇದು ಅವ್ರಿಗೆ, ಹಾಗಾಗಿ ಅವ್ರ ಪರವಾಗಿ ಮಾತಾಡ್ತಾರೆ.
ಓಕೆ, ಈಗ ಕಲ್ಲು ತೂರಾಟ ಮಾಡಿ ಅಥವಾ ಗಲಭೆ ಮಾಡಿದಂತಹ ಕಿಡಿಗೇಡಿಗಳನ್ನ ಈಗ ಸದ್ಯ ಪೊಲೀಸರು ಬಂಧಿಸಿದ್ದಾರೆ. ಯಾವ ರೀತಿ ಶಿಕ್ಷೆ ಆಗಬೇಕು ಅಂತೇಳಿ ನೀವು ಹೇಳ್ತೀರಿ ಅಂತ?
ಅದೇ ಸಂಘಟನಾ ಸಂಘಟನಾತ್ಮಕವಾದಂತಹ ಒಂದು ಕ್ರೈಮು, ಅದಕ್ಕೆ ಸಪ್ರೇಟ್ ಆದಂಥ ಒಂದು ಲಾ ಇದೆ. ಅದರ ಪ್ರಕಾರ ಅವ್ರಿಗೆ ಶಿಕ್ಷೆ ಆಗಬೇಕು. ಸುಮ್ಮನೆ ಬೇ ಹದಿನಾಲ್ಕು ದಿವಸ ಇಟ್ಕೊಂಡು ಅವ್ರನ್ನ ಅತಿಥಿಗಳಾಗಿ ಮಾಡಿ ಬೇಲ್ ಮೇಲೆ ಬಿಡುವಂಥದ್ದಲ್ಲ. ಅವ್ರಿಗೆ ಯಾವ ರೀತಿ ಶಿಕ್ಷಣೆ ಆಗಿ ಶಿಕ್ಷೆ ಆಗಬೇಕಂದ್ರೆ ಇನ್ನೊಮ್ಮೆ ಈ ರೀತಿಯ ಘಟನೆಗಳನ್ನು ಮಾಡಲಿಕ್ಕೆ ಬೇರೆಯವರು ಭಯ ಬೀಳಬೇಕು. ಆ ರೀತಿಯ ಕಠಿಣವಾದ ಶಿಕ್ಷೆ ತೊಗೋಬೇಕು. ಸುಮ್ಮನೆ ಕಣ್ಣೊರೆಸ್ಲಿಕ್ಕೆ ಅವ್ರನ್ನ ಬಂಧನ ಮಾಡೋದು. ಈಗ ಹಿಂದೂಗಳನ್ನ ಬಂಧನ ಮಾಡಿದ್ದಾರೆ ನಿನ್ನೆ. ಪ್ರತಿಭಟನೆ ಮಾಡಲಿಕ್ಕೆ ನಮಗೆ ಅವಕಾಶನೇ ಇಲ್ಲ, ಸ್ವತಂತ್ರನೇ ಇಲ್ಲ. ಈಗ ಚಾಮುಂಡಿ ಬೆಟ್ಟದಲ್ಲಿ ಇವತ್ತು ಪ್ರತಿಭಟನೆ ಮಾಡಲಿಕ್ಕೆ ಅನೇಕ ಸಂಘಟನೆಗಳು ಹೋಗಿದೆ, ಹಿಂದೂ ಸಂಘಟನೆಗಳು. ಅವ್ರನ್ನೆಲ್ಲ ಅರೆಸ್ಟ್ ಮಾಡೋ ಇದು ಬಿಸಾಕಿದ್ದಾರೆ, ಪ್ರತಿಭಟನೆ ಮಾಡಲಿಕ್ಕೆ ಬಿಡಲಿಲ್ಲ.
ಓಕೆ ಓಕೆ ಈ ರೀತಿಯಾಗಿ ಹಿಂದೂಗಳ ಮೇಲೆ ಅಥವಾ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲು ತೂರಾಟ, ಗಲಭೆ ಮಾಡುವಂತಹ ಕಿಡಿಗೇಡಿಗಳಿಗೆ ವಿಶ್ವ ಹಿಂದೂ ಪರಿಷತ್ ಏನು ಎಚ್ಚರಿಕೆಯನ್ನು ಕೊಡುತ್ತೆ?
ನಿಮ್ಗೆ ಸ್ವತಂತ್ರನೇ ಇಲ್ಲ ಹಾಗಾದರೆ. ಅಲ್ಲ, ಎಚ್ಚರಿಕೆ ಏನು ಅಂದರೆ ಇವಾಗ ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೋಬೇಕು. ಸರ್ಕಾರದ ಮೇಲೆ ನಾವು ಒತ್ತಡ ಹಾಕ್ತೀವಿ. ಒತ್ತಡ ಹಾಕಿ ಸರ್ಕಾರ ಇದಕ್ಕೆ ಬಗ್ಗಬೇಕು. ಹಿಂದೂಗಳಿಗೆ ಸ್ವತಂತ್ರವಾಗಿ ಬದುಕಲಿಕ್ಕೆ, ಸ್ವತಂತ್ರವಾಗಿ ಧಾರ್ಮಿಕ ವಿಚಾರಗಳನ್ನು ಆಚರಿಸಲಿಕ್ಕೆ ಅವರಿಗೆ ಮುಕ್ತ ಅವಕಾಶವನ್ನು ಕೊಡಬೇಕಂತ ಸರ್ಕಾರದ ಮೂಲಕ ನಾವು ಒತ್ತಡ ಹಾಕ್ತೀವಿ, ಕಾನೂನು ಮೂಲಕನೇ ಒತ್ತಡ ಹಾಕ್ತೀವಿ, ಪ್ರತಿಭಟನೆಗಳು ಮಾಡ್ತೀವಿ, ಪ್ರೆಸ್ ಸ್ಟೇಟ್ಮೆಂಟ್ ಕೊಡ್ತೀವಿ. ಬೇರೆ ಬೇರೆ ನಾವು ಏನೇನು ಪ್ರಜಾತಾತ್ಮಕವಾಗಿ ಮತ್ತು ಕಾನೂನಾತ್ಮಕವಾಗಿ ಏನೇನು ದಾರಿ ಇದೆ ಅದನ್ನು ನಾವು ಖಂಡಿತ ಉಪಯೋಗಿಸ್ತೀವಿ.
ಎಸ್ ಸರ್, ಧನ್ಯವಾದಗಳು. Thank you. ಇದಿಷ್ಟು ಸುರೇಶ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.